ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಈ ಒಂದು ಸುದ್ದಿಗೋಷ್ಠಿಗೆ ಆಗಮಿಸಿರ್ತಕ್ಕಂತಹ ಎಲ್ಲ ಸುದ್ದಿ ಮಾಧ್ಯಮದ ಸ್ನೇಹಿತರನ್ನು ಮೊದಲಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಒಂದು ವೇದಿಕೆಯಲ್ಲಿ ಶ್ರೀಯುತ ಮಡ್ಡಿಕೆರೆ ಗೋಪಾಲ್ ಸರ್ ಅವರು, ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು. ಇವರು ದಿನಾಂಕ 19/5/2024ರಂದು ನಡೀತಕ್ಕಂತಹ ಪ್ರೊಫೆಸರ್ CP Siddhashrama ಅವರ ಕಾರ್ಯಕ್ರಮದ ವಿವರಗಳನ್ನು ಹೇಳಿದ್ದಾರೆ. ಅವರಿಗೆ ಈ ಒಂದು ಗೋಷ್ಠಿಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಗೋಷ್ಠಿಯಲ್ಲಿ ಮೈಸೂರಿನ ಮಹಾರಾಜ ಕಾಲೇಜಿನ ಕನ್ನಡ ಪ್ರಾಧ್ಯಾಪಕರು, ವಿಮರ್ಶಕರು ಆದಂತಹ ಡಾಕ್ಟರ್ ಕೆ ತಿಮ್ಮಯ್ಯ ಸರ್ ಅವರಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಒಂದು ಗೋಷ್ಠಿಯ ಒಳಗಡೆ ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಗಳಾದ ಶ್ರೀಮತಿ ಲತಾ ಮೋಹನ್ ಮೇಡಮ್ ಅವರಿದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಒಂದು ಗೋಷ್ಠಿಯಲ್ಲಿ ರಚನಾ ಪ್ರಕಾಶಕರಾದಂತಹ ಶ್ರೀಯುತ KC Omkarappa sir ಅವರಿದ್ದಾರೆ. ಅವ್ರಿಗೂ ಕೂಡ ಈ ಗೋಷ್ಠಿಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೊಬ್ಬರು ಸ್ನೇಹಿತರು ಡಾಕ್ಟರ್ ಜಿ ಮಾದಪ್ಪನವರು ಕೂಡ ಈ ಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನನ್ನ ಹೆಸರು ಡಾಕ್ಟರ್ ಆರ್ ಗುರುಸ್ವಾಮಿ. ನಾನು ಕುವೆಂಪು ನಗರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕನಾಗಿ ಕಾರ್ಯನಿರ್ವಹಿಸ್ತೇನೆ. ಧನ್ಯವಾದಗಳು. ಈಗ ಈ ಒಂದು ಕಾರ್ಯಕ್ರಮದ ವಿವರಗಳನ್ನು, ಅದರ ಪರಿಚಯವನ್ನು ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಶ್ರೀಯುತ ಮಡ್ಡಿಕೆರೆ ಗೋಪಾಲ ಸರ್ ಅವರು ಮಾಡಿಕೊಡ್ಬೇಕು ಅಂತೇಳಿ ಕೋರ್ತಾ ಇದ್ದೀನಿ.
ಎಲ್ಲ ಸುದ್ದಿ ಮಾಧ್ಯಮದ ಬಂಧುಗಳಿಗೆ ನಮಸ್ಕಾರ. ಈ ದಿವಸ 19ನೇ ತಾರೀಕು ಈ ನಾಡು ಕಂಡಂಥ ಅಪರೂಪದ ವಿಮರ್ಶಕ, ಸಾಹಿತಿ, ಸಂಘಟಕ, ಒಂದು ರೀತಿಯಲ್ಲಿ ಸಾಂಸ್ಕೃತಿಕ ರಾಯಭಾರಿ ಪ್ರೊಫೆಸರ್ CP Siddhashrama ಅವರ ಮೂರು ಕೃತಿಗಳ ಬಿಡುಗಡೆ ಸಮಾರಂಭ. ಈ ಸಮಾರಂಭದಲ್ಲಿ ಆತ್ಮೀಯರಾದಂಥ ಡಾಕ್ಟರ್ ಗುರುಸ್ವಾಮಿ ಅವರು ತಮ್ಮೆಲ್ಲರನ್ನ ಭಾಳ ಪ್ರೀತಿಯಿಂದ ಸ್ವಾಗತಿಸಿದ್ದಾರೆ. ಜೊತೆಯಲ್ಲಿ ನನ್ನ ಆತ್ಮೀಯ ಮಿತ್ರ, ಅಪರೂಪದ ಒಬ್ಬ ಸಾಹಿತಿ ಪ್ರೊಫೆಸರ್ ಕೆ ತಿಮ್ಮಯ್ಯನವರು ನಮ್ಮ ಜೊತೆಯಲ್ಲಿದ್ದಾರೆ. ನಮ್ಮ ಸಾಹಿತ್ಯ ಪರಿಷತ್ತಿನ ಕ್ರಿಯಾಶೀಲ ಕಾರ್ಯದರ್ಶಿಗಳಂಥ ಶ್ರೀಮತಿ ಲತಾ ಮೋಹನ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಈ ನಾಡಿನ ಅಪರೂಪದ ಒಬ್ಬ ಪ್ರಕಾಶಕ, ಮಾತು ಕಡಿಮೆ, ಒಂದು ರೀತಿ ಬಸವಣ್ಣವರ ಆದರ್ಶವನ್ನು ಪಾಲಿಸ್ಕೊಂಡು ಬಂದಂಥವರು KC ಓಂಕಾರಪ್ಪನವರು ನಮ್ಮ ಜೊತೆಯಲ್ಲಿದ್ದಾರೆ. ಇನ್ನೊಬ್ಬ ಗೆಳೆಯ ಡಾಕ್ಟರ್ ಜಿ ಮಾದಪ್ಪನವರು ನಮ್ಮ ಜೊತೆಯಲ್ಲಿದ್ದಾರೆ. ತಾವೆಲ್ಲ ಇದ್ದೀರಿ. ಹೆಚ್ಚು ಮಾತನಾಡುವ ಸಂದರ್ಭ ಇದಲ್ಲ ಅಂತ ನನಗೆಲ್ಲ ಗೊತ್ತಿದೆ. ಈಗಾಗಲೇ ಈ ಪರಿಚಯದ ಪತ್ರಿಕೆಯನ್ನು ತಮಗೆ ಈಗಾಗಲೇ ನೀಡಲಾಗಿದೆ. 19ನೇ ತಾರೀಕು 11 ಗಂಟೆಗೆ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಬಹಳ ಮುಖ್ಯವಾಗಿ CP Siddhashrama ಅವರು ಈಗಾಗಲೇ ಸುಮಾರು 46 ಕೃತಿಗಳನ್ನು, ಎಲ್ಲ ಅಪರೂಪದ ಕೃತಿಗಳೇ, ಸಂಶೋಧನಾತ್ಮಕವಂಥ ಕೃತಿಗಳು, ವಿಶೇಷವಾದ ಕೃತಿಗಳನ್ನು ಬಿಡುಗಡೆ ಮಾಡಿ ಸಾಹಿತ್ಯ ಲೋಕವನ್ನು, ಸಾಂಸ್ಕೃತಿಕ ಲೋಕವನ್ನು, ಅದರ ಹಿರಿಮೆಯನ್ನು ಹೆಚ್ಚಿಸಿದಂಥವರು. ಎಲ್ಲವೂ ಅಪರೂಪದ ಕೃತಿಗಳೇ. ನಾಡಿದ್ದು 19ನೇ ತಾರೀಕು 110 ಆಧುನಿಕ ವಚನಗಳು, ನೆಲದ ಮರೆಯ ನಿಧಾನ, ನಾನೆಂಬುದು ನಾನಲ್ಲ ಎಂಬ 3 ಕೃತಿಗಳನ್ನು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿಕ್ಕೆ ಈ ನಾಡಿನ ಹೆಸರಾಂತ ವಿದ್ವಾಂಸರಾದಂಥ, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದಂಥ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರು ಆಗಮಿಸಿದ್ದಾರೆ. ಹಿರಿಯ ವಿದ್ವಾಂಸರಾದಂಥ ಪ್ರೊಫೆಸರ್ ರಾಘವ್ ಅವರು ಆ ಕೃತಿಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಕೃತಿಗಳನ್ನು ಕುರಿತು HM ರುದ್ರಮುನಿಯವರು, R Guruswamy ಅವರು, ಡಾಕ್ಟರ್ MS Anita ಅವರು ಕೃತಿಗಳನ್ನು ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಗೆಳೆಯ ತಿಮ್ಮಯ್ಯನವರು, ಪ್ರೊಫೆಸರ್ ತಿಮ್ಮಯ್ಯನವರು ಪ್ರಾಸ್ತಾವಿಕವಾಗಿ ಮಾತನಾಡಲಿದ್ದಾರೆ. ಓಂಕಾರಪ್ಪನವರು ನಮ್ಮ ಜೊತೆಯಲ್ಲಿ ಇರ್ತಾರೆ. ಮಡ್ಡಿಕೆರೆ ಗೋಪಾಲ್ ಅವರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನೀವು ಅಪರೂಪದ ಮನ್ನಣೆಯನ್ನು ಕೊಟ್ಟು ಈ ಕೃತಿಗಳನ್ನು ಪರಿಚಯವನ್ನು ಈ ನಾಡಿಗೆ, ವಿಶ್ವಕ್ಕೆ ಪರಿಚಯ ಮಾಡುವಂಥ ಕೆಲಸವನ್ನು ಮಾಡ್ತೀರಿ ಮತ್ತು ಆ ಇರಾದೆ ನಿಮಗಿದೆ ಅಂತ ಅಂದ್ಕೊಂಡು ನಿಮ್ಮೆಲ್ಲರನ್ನ ಬಹಳ ಪ್ರೀತಿಪೂರ್ವಕವಾಗಿ ಆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಈ ಸಂದರ್ಭದಲ್ಲಿ ತಿಮ್ಮಯ್ಯನವರು ಒಂದೆರಡು ಮಾತಾಡ್ತಾರೆ.
ಈ ಸುದ್ದಿಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮದ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಪ್ರೊಫೆಸರ್ CP Siddhashrama ಅವರು ತಮ್ಮ ಸಾಹಿತ್ಯದಲ್ಲಿ ಸದಾ ಸಾಮಾಜಿಕ ನ್ಯಾಯಕ್ಕಾಗಿ, ಮಾನವೀಯ ಮೌಲ್ಯಗಳ ಪ್ರತಿಪಾದನೆಗಾಗಿ, ಶ್ರಮ ಸಂಸ್ಕೃತಿಯ ಮಹತ್ವವನ್ನು ಸಾರುವುದ ಸಲುವಾಗಿ ಚಿಂತಿಸ್ತಾ ಬಂದಂಥವರು, ಅಪರೂಪದ ಸಂಸ್ಕೃತಿ ಚಿಂತಕರು. ಅವರ ಎಲ್ಲ ಸಾಹಿತ್ಯದಲ್ಲಿ ಮೌಢ್ಯ ಕಂದಾಚಾರಗಳ ವಿರುದ್ಧ ಮತ್ತು ಮಾನವ ವಿರೋಧಿಯಾದಂಥ ಚಿಂತನೆಗಳ ವಿರುದ್ಧ, ಪ್ರತಿಗಾಮಿತನದ ವಿರುದ್ಧ ಹೋರಾಟ ಮಾಡ್ತಾ ಬಂದಂಥವರು. ಅವರ ಇಡೀ ಸಾಹಿತ್ಯವನ್ನು ನಾವು ಗಮನಿಸಿದ್ರೆ ಅದು ಎಲ್ಲ ಇಡೀ ಸಮಾಜವನ್ನು ಒಟ್ಟುಗೂಡಿಸುವ ಹಂಬಲವುಳ್ಳದ್ದು. ಸಮಾಜದಲ್ಲಿರ್ತಕ್ಕಂಥ ಅನೇಕ ಬೇಡವಾದ ವಿಚಾರಗಳನ್ನು ಕಡ್ಡಾಯವಾಗಿ ನಿರಾಕರಿಸುವ ಬಹಳ ಹರಿತವಾದ ಅಸ್ತ್ರದಂತೆ ಅದನ್ನು ಅವರು ಬಳಸ್ಕೊಳ್ತಾ ಬಂದಿದ್ದಾರೆ. ಬಹಳ ಮಹತ್ವದ ಕವಿ, ವಿಮರ್ಶಕರಾಗಿ, ಸಾಹಿತಿಗಳಾಗಿರ್ತಕ್ಕಂಥ ಸಿ.ಪಿ. ಸಿದ್ದಾಶ್ರಮ ಅವರು ಜೊತೆಗೆ ಸುಮಾರು 35 ವರ್ಷಗಳಿಗೂ ಹೆಚ್ಚು ಕಾಲ ವಿದ್ಯಾರ್ಥಿಗಳಿಗೆ ಬಹಳ ಮಹತ್ವದ ಬೋಧನೆಯನ್ನು ಮಾಡ್ತಾ ಬಂದಂಥವರು. ದಕ್ಷ ಆಡಳಿತಗಾರರಾಗಿ, ಮೈಸೂರು ವಿಶ್ವವಿದ್ಯಾನಿಲಯದ ಹಂಗಾಮಿ ಕುಲಪತಿಗಳಾಗಿ, ಸಿಂಡಿಕೇಟ್ ಸದಸ್ಯರಾಗಿ ಕೆಲಸ ಮಾಡಿದಂಥ ಹಿನ್ನೆಲೆ ಉಳ್ಳವರು. ಅವರ ಸಾಹಿತ್ಯದ ಮುಂದುವರಿದ ಘಟ್ಟವಾಗಿ ಇವತ್ತು 3 ಕೃತಿಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಅದರ ಸದುಪಯೋಗವನ್ನು ಸಾರ್ವಜನಿಕ ಬಂಧುಗಳು, ಸಹೃದಯರು ಬಳಸ್ಕೊಳ್ಬೇಕು ಅಂಥೇಳಿ ಎಲ್ಲರ ಪರವಾಗಿ ನಾನು ಕೋರ್ಕೊಳ್ತಾ ಇದ್ದೇನೆ. ಪ್ರೊಫೆಸರ್ ಸಿ.ಪಿ. ಸಿದ್ದಾಶ್ರಮ ಅವರು ಕೃತಿ ರಚನೆಕಾರರು. ಆ ಕೃತಿಗಳ 3 ಕೃತಿಗಳ ಹೆಸರನ್ನು ಈಗ ನಾನು ಇಲ್ಲ, ಹೊಸದಾಗಿ ಈಗ 3 ಕೃತಿಗಳನ್ನ ಬಿಡುಗಡೆ ಮಾಡಿದರೆ 45ಕ್ಕೂ ಹೆಚ್ಚು ಕೃತಿಗಳನ್ನ ಈಗಾಗಲೇ ಅವರು ಪ್ರಕಟಿಸಿದ್ದಾರೆ. ಈಗ ಹೊಸದಾಗಿ 3 ಕೃತಿಗಳನ್ನು ಅವರು 19ನೇ ತಾರೀಕು ಬಿಡುಗಡೆ ಮಾಡ್ತಾ ಇದ್ದಾರೆ. ಅದರಲ್ಲಿ 110 ಆಧುನಿಕ ವಚನಗಳು, ನೆಲದ ಮರೆಯ ನಿಧಾನ, ನಾನೆಂಬುದು ನಾನಲ್ಲ ಎಂಬ 3 ಕೃತಿಗಳನ್ನು ಒಟ್ಟಿಗೆ ಬಿಡುಗಡೆ ಮಾಡುವಂಥ ಅಪರೂಪದ ಕಾರ್ಯಕ್ರಮ ಇದು. ವಚನ ಸಾಹಿತ್ಯದಿಂದ ಪ್ರೇರಣೆಗೊಂಡಂಥವರು ಆಧುನಿಕವಾದ ಈ ಸಂದರ್ಭಕ್ಕೆ ಸಮಾಜದ ಅನೇಕ ಸಮಸ್ಯೆಗಳಿಗೆ ಮದ್ದನ್ನು ಹುಡುಕುವಂಥ ವಿಧಾನದಲ್ಲಿ ಅವರು ಆ ವಚನಗಳನ್ನ ತಯಾರು ಮಾಡಿದ್ದಾರೆ. ಹಳೆಯದೇ, ಹಳೆಯ ಚೌಕಟ್ಟನ್ನು ಒಪ್ಪಿ ಅದರ ಸಾಮಾಜಿಕ ಬದ್ಧತೆಯನ್ನು ಅವರು ಮೆಚ್ಚಿ ಅದರಂತೆಯೇ ಇವತ್ತು ಕೂಡ ಆ ಚಿಂತನೆಗಳು ಮುಂದುವರಿಬೇಕು ಅನ್ನುವಂಥ ಹಂಬಲದಲ್ಲಿ ಬೆಳೆದಂಥ ಮೂರನೆಯ ವಚನ ಸಂಕಲನ. ಈಗಾಗಲೇ ಅವರು 101 ಆಧುನಿಕ ವಚನಗಳು, 105 ಆಧುನಿಕ ವಚನಗಳು ಎನ್ನುವ 2 ವಚನ ಸಂಕಲನಗಳ ಬಿಡುಗಡೆ ಮಾಡಿದರು. ಈಗ ಮೂರನೇದಾಗಿ ಆ 110 ಆಧುನಿಕ ವಚನಗಳು ಅಂಥೇಳಿ ಬಿಡುಗಡೆ ಮಾಡ್ತಿದ್ದಾರೆ. ಅದರಲ್ಲಿ ಎಲ್ಲ ಇವತ್ತಿನ ಸಾಮಾಜಿಕ ಸಮಸ್ಯೆಗಳಿಗೆ, ಸವಾಲುಗಳಿಗೆ ಉತ್ತರವನ್ನು ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡಿದ್ದಾರೆ. ನಿಜಕ್ಕೂ ಅದು ಸಾರ್ವಜನಿಕರಿಗೆ, ಸಹೃದಯ ಬಂಧುಗಳಿಗೆ ಭಾಳ ಅಪರೂಪದ ಕೃತಿ. ಅದನ್ನು ಓದುವ ಮೂಲಕ ಅದರ ಪ್ರಯೋಜನವನ್ನು ಪಡ್ಕೊಳ್ಬೇಕು ಅಂಥೇಳಿ ಎಲ್ಲರ ಪರವಾಗಿ ನಾನು ಕೋರ್ಕೊಳ್ತಾ ಇದ್ದೇನೆ. ಪುಟಗಳ ಸಂಖ್ಯೆ ಬಹುಶಃ 100ಕ್ಕೂ ಹೆಚ್ಚು ಪುಟಗಳಿವೆ. ಹೌದು.
ಮುಖಬೆಲೆ ಪ್ರಕಾಶಕರು, ನಮ್ಮ ಪ್ರಕಾಶಕರಾದಂಥ ಓಂಕಾರಪ್ಪನವರು ಹೇಳ್ತಾರೆ.
ಸರ್, ಅದು ಪುಸ್ತಕ ನಾವು ತಗೊಂಬಂದಿಲ್ಲ, ಇದು ಅವಶ್ಯಕತೆ ಇರೋದಿಲ್ಲ ಅಂತಂದ್ಬಿಟ್ಟು ತಂದಿರಲಿಲ್ಲ. ಅದನ್ನು ಬೇಕಿದ್ರೆ ತರಿಸ್ಕೊಂಡು ನಿಮಗೆ ತಿಳಿಸ್ಬೋದು ಸರ್. ಮುಖಬೆಲೆ ಅದೇನೆ ಪುಸ್ತಕದ ಬೆಲೆ ತಗೊಂಬರ್ಲಿಲ್ಲ, ಬೇಕಿದ್ರೆ ಅಲ್ಲ ತರ್ಸ್ಕೊಂಬಿಟ್ಟು ಹೇಳ್ಬೋದು. ನೋಡಿ, ಅದೊಂದು ಬರಲಿಲ್ಲ.
ಅಭಿರುಚಿಯನ್ನು, ಅವರ ಸಂದೇಶವನ್ನು, ಅವರ ಆದರ್ಶವನ್ನು ಪರಿಪಾಲಿಸ್ಕೊಂಡಂಥವ್ರು ಅವ್ರ ಕೃತಿಗಳನ್ನ ತೆಗೆದುಕೊಂಡು ಓದ್ತಾರೆ. ಈಗ ಓಂಕಾರಪ್ಪನವ್ರು ಇಲ್ಲೇ ಇದ್ದಾರೆ, ಅವೆಲ್ಲ ಕೃತಿಗಳು ಖರ್ಚಾಗಿದ್ದಾವೆ ಮತ್ತು ಓದ್ತಾ ಇದ್ದಾರೆ. ವಿದ್ಯಾರ್ಥಿಗಳೇ ಸಾವಿರಾರು ವಿದ್ಯಾರ್ಥಿಗಳು ಇರೋದ್ರಿಂದ ಅವರ ಅಭಿಮಾನಿಗಳಾಗಿರ್ತಾರೆ ಮತ್ತು ಅವರ ಆದರ್ಶವನ್ನು ಪರಿಪಾಲಿಸ್ತಕ್ಕಂಥವ್ರು, ಅವರು ಪಾಠ ಮಾಡಿದಂಥವ್ರು. ಓದು ಸಾಕಷ್ಟು ಪ್ರಮಾಣಗಳಿಗೆ ಓದುಗರಿದ್ದರೆ ಖರ್ಚಾಗ್ತವೆ. ನಾವು ಮಾಡ್ತೀವಿ ಈಗ ಪುಸ್ತಕ, ನಾವು ಈಗ ಪುಸ್ತಕ ಸಂತೆ ಅಂತೇಳಿ ಸುಮಾರು ಕೃತಿಗಳು ಪ್ರಕಾಶಕರ ಹತ್ರ ಹಳೇ ತಲೆಮಾರಿನ ಕೃತಿಗಳು ಹಾಗೆ ಉಳ್ಕೊಂಡಿದ್ದಾವೆ. ನೀವು ಗಮನಿಸಿಲ್ಲ, ನಾವು ಅರಸೂರು ರೋಡ್ನಲ್ಲಿ ಒಂದು ವಾರದ ಇದನ್ನು ಮಾಡಿದ್ವಿ. ಒಂದು ಪ್ರಕಾಶನ ಸಂಸ್ಥೆಯಲ್ಲಿ 20 ರೂಪಾಯಿಗೆ ಬರೀ 20 ರೂಪಾಯಿ ಕೃತಿಗಳನ್ನು ಕೊಟ್ಟರು. ನೀವು ಅವತ್ತು ಬಂದಿದ್ರಲ್ಲ ನೀವು ಮಾಡಿ ಮೇಲೆ, ಒಂದು ವಾರ ನಡೀತು. ಅವರಲ್ಲಿ ಇರ್ತಕ್ಕಂಥ ಎಲ್ಲ ಕೃತಿಗಳು ಖರ್ಚಾಗೋದು. ನಾವೀಗ ಸಾಹಿತ್ಯ ಭವನದಲ್ಲಿ ಒಂದು ತಿಂಗಳಿಗೆ ಒಂದು ಬಾರಿ ಪುಸ್ತಕ ಸಂತೆ ಅಂತ ಮಾಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಈ ಪ್ರಕಾಶಕರ ಹತ್ರ ಹಳೆಯ ಕೃತಿಗಳು ತುಂಬ ಉಳಿದ್ಬಿಟ್ಟಿದ್ದಾವೆ. ಅದನ್ನು ಪಾಪ ಅವ್ರಿಗೆ ಅದನ್ನು ವ್ಯಾಪಾರ ಮಾಡಿಕೊಡುವಂಥ ಕೆಲಸವನ್ನು ನಾವು ಮಾಡಬೇಕು ಅಂತ ಇದ್ದೀವಿ. ಸಂಜೆ ಒಂದು ಸಂಗೀತ ಕಾರ್ಯಕ್ರಮದ ಜೊತೆ ಜೊತೆಯಲ್ಲಿ ಈ ಪುಸ್ತಕ ಸಂತೆಯನ್ನು ಮತ್ತು ತಿಂಡಿ ತಿನಿಸುಗಳು ಯಾರಾದರೂ ಮಾರೋರಿದ್ದರೆ ಅದನ್ನು ಮಾರಿಕೊಂಡು ತಿಂಗಳಿಗೆ ಒಂದು ಪುಸ್ತಕ ಸಂತೆಯನ್ನು ಮುಂದಿನ ತಿಂಗಳಿಂದ ಮಾಡ್ತಾಯಿದ್ದೀವಿ.
ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಪ್ರತಿ ಕಾರ್ಯಕ್ರಮದಲ್ಲೂ ಪುಸ್ತಕ ತಾಂಬೂಲವನ್ನು ಕೊಡೋದ್ರ ಮೂಲಕ ಆ ಒಂದು ಪುಸ್ತಕ ಓದುವ ಸಂಸ್ಕೃತಿಯನ್ನು ಬೆಳೆಸಬೇಕು ಅಂತ ನಾವು ಪ್ರತಿ ಕಾರ್ಯಕ್ರಮದಲ್ಲೂ ಪುಸ್ತಕವನ್ನು ಕೊಡ್ತೇವೆ. ಹಾಗೆ ಮುಂದಿನ ದಿನಗಳಲ್ಲಿ ಕೂಡ ಆ ಪುಸ್ತಕಗಳನ್ನು ಕೊಟ್ಟು ಅದರ ಬಗ್ಗೆ ಅಧ್ಯಯನ ಮಾಡಿ ಅದರ ಬಗ್ಗೆಯೇ ಒಂದಷ್ಟು ಕಾರ್ಯಕ್ರಮಗಳನ್ನು ಮಾಡೋ ಉದ್ದೇಶ ಕೂಡ ಇದೆ. ಹಾಗೆ ಪುಸ್ತಕ ಸಂತೆಯನ್ನು ಕೂಡ ಆಯೋಜನೆ ಮಾಡಬೇಕು ಅಂತ ನಮ್ಮ ಗೋಪಾಲ್ ಸರ್ ಅವರಿಗೆ ಭಾಳ ಒಂದು ಆಸೆ ಇದೆ. ಈ ಒಂದು ಮೂರು ಪುಸ್ತಕಗಳು, CP Siddashrama ಅವರವರ ಮೂರು ಪುಸ್ತಕಗಳು ದಿನಾಂಕ 19ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ನಮ್ಮ ಸಾಹಿತ್ಯ ಪರಿಷತ್ತಿನ ಭವನದಲ್ಲಿ ಬಿಡುಗಡೆ ಆಗ್ತಾ ಇದೆ. ದಯಮಾಡಿ ಪತ್ರಿಕಾ ಮಿತ್ರರೆಲ್ಲ ಅವತ್ತು ಬಂದು ಕಾರ್ಯಕ್ರಮದ ಯಶಸ್ವಿಗೆ ತಾವೂ ಕೂಡ ಕಾರಣಕರ್ತರಾಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ರಚನಾ ಪ್ರಕಾಶನ ಇವರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 19/5/2024 ಭಾನುವಾರ ನಡೆಯಲಿರುವಂತಹ ನಾಡಿನ ಪ್ರಸಿದ್ಧ ಚಿಂತಕರು, ಸಾಹಿತಿಗಳು, ನಿವೃತ್ತ ಪ್ರಾಧ್ಯಾಪಕರು ಆದಂತಹ ಪ್ರೊಫೆಸರ್ CP Siddhashrama ಅವರ ಮೂರು ಕೃತಿಗಳ ಬಿಡುಗಡೆ ಕಾರ್ಯಕ್ರಮವನ್ನು ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಇಂದು ಮಾತನಾಡಿ ಸಮಗ್ರವಾದ ಮಾಹಿತಿಯನ್ನು ನೀಡಿದಂತಹ ನನ್ನ ವಿದ್ಯಾಗುರುಗಳಾದ ಪ್ರೊಫೆಸರ್ ಡಾಕ್ಟರ್ K Thimmaiah sir ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದಂತಹ ಶ್ರೀಯುತ R Guruswamy sir ಅವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಸಾಹಿತ್ಯ ಪರಿಷತ್ತಿನ ಸ್ವರೂಪ ಹಾಗೂ ಅದರ ಮುಂದಿನ ಬೆಳವಣಿಗೆ ಕುರಿತು ಮಾತನಾಡಿದಂತಹ ಕಸಾಪದ ಜಿಲ್ಲಾ ಅಧ್ಯಕ್ಷರಾದಂತಹ ಮಡ್ಡಿಕೆರೆ ಗೋಪಾಲ್ ಸರ್ ಅವರಿಗೂ, ಕಸಾಪ ಕಾರ್ಯದರ್ಶಿಯವರಾದ ಶ್ರೀಮತಿ ಲತಾ ಮೋಹನ್ ಮೇಡಮ್ ಅವರಿಗೂ ಹಾಗೂ ಪ್ರಕಾಶಕರಾದ ಶ್ರೀಯುತ ಓಂಕಾರಪ್ಪ ಸರ್ ಅವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ ಮುಖ್ಯವಾಗಿ ಪತ್ರಿಕಾ.